ನಮಸ್ಕಾರ ವೀಕ್ಷಕರೇ, ಗರುಡ ಟಿವಿಯ ವಿಶೇಷ ಸುದ್ದಿಗಳಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, prevention is better than cure ಅಂತ ಹೇಳ್ತಾರೆ. ಅಂದರೆ ಮುಂಚೆ ಅಪಘಾತ ಆಗೋಕ್ಕಿಂತ ಮುಂಚೆನೇ ಒಂದು ಕಾಳಜಿ ತೊಗೊಂಡ್ಬಿಡಬೇಕು. ನಿಮ್ಗೆ ಗೊತ್ತಿರಬೇಕು, ಎಷ್ಟೋ ಸತಿ ಈ ಶಾರ್ಟ್ ಸರ್ಕ್ಯೂಟ್ಗಳು ಹಾಗೆ ಈ ಕರೆಂಟಿನ ಅವಘಡಗಳು ನಡೆಯೋದೇ ಈ ಅಚಾತುರ್ಯದಿಂದ ಹಾಗೆ ನೆಗ್ಲಿಜೆನ್ಸ್ನಿಂದ. ಇಲ್ಲಿ ಖಾನಾಪುರ ತಾಲೂಕಿನ ಇಲ್ಲಿ ದಡ್ಡೆಬೈಲ್ ಅಂತ ಬರ್ತದೆ, ನಿಂಜಿನ್‌ಕೊಡಲ್ ಅಂತ ಹೇಳಿ ಒಂದು ಗ್ರಾಮದಲ್ಲಿ ಒಂದು ನೀಲಗಿರಿ ಗಿಡ ಒಂದು 5-6 ದಿವಸ ಆಯಿತು ಆ ವಯರ್ ಮೇಲೆ ಬಿದ್ದಿದೆ. ಪಕ್ಕಕ್ಕೆ ಟ್ರಾನ್ಸ್ಫಾರ್ಮರ್ ಇದೆ. ಸುಮಾರು ಜನ ನಮ್ಮ ವರದಿಗಾರ ನಾಗೇಂದ್ರ ಸೋನಾಲ್ಕರ್ ಅವ್ರಿಗೆ ಫೋನ್ ಮಾಡಿದ್ರು, ಸರ್ ನೀವಾದರೂ ಬನ್ನಿ, ಯಾಕಂದರೆ ಇಲ್ಲಿ ಕರೆಂಟ್ ತೆಗಿತಾರೆ, ಆಮೇಲೆ ಅಲ್ಲಿ ನೀರು ಅದು ಇದು ಇತ್ತು, ಗಿಡಕ್ಕೆ ಅದಕ್ಕೆ ಅಟ್ಯಾಚ್ಡ್ ಇದೆ, ಏನಾದರೂ ಗಿಡ ಯಾರಾದರೂ ಮುಟ್ಟಿಬಿಟ್ರೆ ಅಂತಂದರೆ ಶಾಕ್ ಹೊಡೆದು ಹೊಗೆ ಹಾಕ್ಸ್ಕೊಂಡ್ಬಿಡ್ತಾರೆ ಅನ್ನೋ ಅರ್ಥದಲ್ಲಿ. ಅದು ನೋಡಿದರೆ ಇವತ್ತು ಅಲ್ಲಿ ನಾಗೇಂದ್ರ ಅವ್ರು ಹೋಗಿದ್ರು. ಹೋದಾಗ ನಿಮಗೆ ತೋರಿಸ್ತೀವಿ ಅವ್ರು ಏನು ಹೇಳ್ತಾರೆ ಅಂತೇಳಿ. ಹಾಗೆ ಇಲ್ಲಿ ಕರೆಂಟನ್ನು ತೆಗಿತಾರೆ, ವಿಶೇಷವಾಗಿ 5-6 ದಿವಸ ಆದರೂ ಕೂಡ ಎಲ್ಲೋ ಗಿಡ ಬಿದ್ದಿದೆ ಅಂತ ಹೇಳಿ ಕಾರಣ ಕೊಡ್ತಾರೆ. ಈ ಬಿದ್ದಿರುವ ಗಿಡವನ್ನು ತೆಗಿಲಿಕ್ಕೆ ಅಂಥೇಳಿ ಇವರು ಯೋಚನೆ ಮಾಡ್ತಾ ಇಲ್ಲ. ಲೈನ್ ಮನೆಗಳು ಲೈನ್ ಹೊಡೆಯಕ್ಕೆ ಹೋಗಿದ್ದಾರೆ, ಎಲ್ಲಿ ಹೋಗಿದ್ದಾರೆ ಅಂತ ಕೇಳ್ತಾರೆ. ನಿಮ್ಗೆ ಗೊತ್ತಾಗ್ತದೆ, ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಲೈನ್ ಹೊಡೆಯಕ್ಕೆ ಹೋಗ್ಯಾರಂತಂದರೆ ಆ ಹುಡುಗಿ ಹಿಂದೆ ಬಿದ್ದಿದ್ದಾರೆ ಅಂತ. ಹಂಗಲ್ಲ, ಇದು ಲೈನ್ ಹೊಡೆಯೋದಂದ್ರೆ ಆ ಲೈನ್ ಹೊಡೆಯೋಕೆ ಬೇರೆ ಕಡೆ ಹೋಗಿರ್ಬೋದು. ನೀವು ಹೆಂಗೆ ತಿಳ್ಕೊಳ್ತೀರಿ ತಿಳ್ಕೊಳ್ರಿ, ಯಾಕಂದರೆ ಇಲ್ಲಿ ಕೆಲಸ ಅಂತೂ ಆಗಿಲ್ಲ. ಇದೊಂದು I opening. ಹಾಗೆ ಟಚ್ ಮೀ not ಅಂತ ಹೇಳ್ತಾರಲ್ಲ, ಮುಟ್ಟಿದ್ರೆ ಮುನಿ ಅಂತೇಳಿ ಒಂದು ಗಿಡ ಇರ್ತದೆ, ಹಿಂಗೆ ಮುಟ್ಟಿದ ತಕ್ಷಣ ಮುದುರ್ಕೊಂಡ್ಬಿಡ್ತದೆ. ಇದು ಯಾರು ಮುಟ್ಟಬೇಡ್ರಿ ಅನ್ನೋ ಅರ್ಥದಲ್ಲಿ ನಾಗೇಂದ್ರ ಅವ್ರು ಹೇಳ್ತಾರೆ.
ಇಲ್ಲ.
ಇವತ್ತ ಬೆಳಗಾವಿ ಜಿಲ್ಲೆಯಾದಂಥ ಖಾನಾಪುರ ತಾಲೂಕಿನಲ್ಲಿ ನಿಂಜಿನ್‌ಕೊಡಲ್ ಗ್ರಾಮದ ಬದಿಯಲ್ಲಿ ಇರುವಂಥ ಒಂದು ಟ್ರಾನ್ಸ್ಫಾರ್ಮರ್ ಇದೆ. ಆ ಟ್ರಾನ್ಸ್ಫಾರ್ಮರ್ ಬದಕೆನೆ ಒಂದು ಗಿಡ ಇದೆ ಸರ್. ಆ ಗಿಡ ಯಾವ ರೀತಿ ಕಟ್ ಆಗಿ ಬಿದ್ದಿದೆ ಅಂತ ನೋಡಿ. ಅಕಸ್ಮಾತ್ ಯಾರೋ ಒಬ್ರು ಟಚ್ ಮಾಡಿದರೆ, ಅಲ್ಲಿ ಯಾವ್ದಾರ ಹೋದ್ರೆ, ಯಾರೋ ಕೈ ಟಚ್ ಮಾಡಿದರೆ ಜಗ ಮೇಲೆ ಸ್ಪಾಟ್ ಮೇಲೆ ಡೆತ್ ಆಗ್ಬೋದು. ಈ ರೀತಿ ಆಗ್ತಾ ಇದೆ. ಇವರು ಹೆಸ್ಕಾಂ ಡಿಪಾರ್ಟ್ಮೆಂಟ್ನವರು ಈ ಕಡೆ ಯಾಕೆ ನಿರ್ಲಕ್ಷ್ಯತನ ತೋರಿಸ್ತಾ ಇದ್ದಾರೆ? ಇದ್ರ ಬಗ್ಗೆ ಎಲ್ಲ ಕಾಳಜಿ ತಗೋಬೇಕು, ಅವರು ಮಾಡಬೇಕು. ಯಾಕೆ ಮಾಡ್ತಾ ಇಲ್ಲ? ಜನ ಇವ್ರಿಗೆ ಟ್ಯಾಕ್ಸ್ ತುಂಬಿ ತುಂಬಿ ಪೇಮೆಂಟನ್ನು ಕೊಡ್ತಾ ಇದ್ದಾರೆ, ಸರ್ಕಾರ ಪೇಮೆಂಟ್ ಕೊಡ್ತಾ ಇದೆ. ಬಟ್ ಜನ ಅದೆಲ್ಲ ಕುಡಿಸಿದ ಮೇಲೆ, ರೈತರೆಲ್ಲ ಟ್ಯಾಕ್ಸ್ ತುಂಬಿದ ಮೇಲೆ, ಎಲ್ಲರೂ ತುಂಬಿದ ಮೇಲೆ ಇವ್ರಿಗೆ ಪೇಮೆಂಟ್ ಹೋಗೋದಲ್ಲ. ಇವ್ರು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಯಾಕೆ ನಿರ್ಲಕ್ಷ್ಯತನ ತೋರಿಸ್ತಾ ಇದ್ದಾರೆ? ಇದು ಬಂದ್ಬಿಟ್ಟು ಹಲಸಿ ಡಿಪಾರ್ಟ್ಮೆಂಟ್ ಬರುತ್ತೆ, ಹಲಸಿ ಎಸ್ಕಾಂ ಆಫೀಸ್ ಡಿಪಾರ್ಟ್ಮೆಂಟ್ ಬರುತ್ತೆ. ಅವ್ರು ಎಸ್ಒನ್ ಈ ಕಡೆ ಕಾಳಜಿ ತೋರಿಸ್ಬೇಕು. ಇಲ್ಲಾಂದ್ರೆ ಇದು ಮುಖ್ಯ ಹಾದಿ ಇದು ಬೇಕು ದಡ್ಡೆ ಬೈಲ್ದಿಂದ ನಿಜಿಂಗ್ ಮಠ ಹೋಗ್ತಿದೆ. ನೂರಾರು ಜನ ಇಲ್ಲಿಂದ ಸಾಕಷ್ಟು ಗಾಡಿಗಳು ಹೋಗ್ತವೆ ಬರ್ತವೆ. ಇವ್ರ KB ಡಿಪಾರ್ಟ್ಮೆಂಟ್ನವರು ಇಲ್ಲಿಂದ ಬಹುಶಃ ಹೋಗ್ತಿರ್ಬೇಕು. ಅದು ಹೋಗ್ಬೇಕಾದ್ರೆ ನೋಡ್ಬೇಕಲ್ಲ. ಯಾರಾದ್ರೂ ರೈತರೇ ಫೋನ್ ಹಚ್ಚಿದ್ರೆ, ಸರ್ ಕರೆಂಟ್ ಯಾಕೆ ತೆಗೆದಾರೆ ಅಂತ ಕೇಳಿದ್ರೆ, ಇವ್ರು ಇಲ್ಲ ಅಲ್ಲಿ ಗಿಡ ಬಿದ್ದೈತಿ, ಇಲ್ಲಿ ಗಿಡ ಬಿದ್ದೈತಿ ಅಂತ ಹೇಳ್ತಾರೆ. ಮತ್ತೆ ಇದು 4-5 ದಿವಸ ಆಯ್ತಂತ ಗಿಡ ಬಿದ್ದುಬಿಟ್ಟು ಯಾಕೆ ನೋಡ್ತಾ ಇಲ್ಲ? ನೋಡಿ ಯಾವ ರೀತಿ ಗಿಡ ಬಿದ್ದಿದೆ. ಸ್ವಲ್ಪ ಈ ಕಡೆ ತೋರಿಸ್ರಿ ಕ್ಯಾಮ್ರಾಮನ್. ಟ್ರಾನ್ಸ್ಫಾರ್ಮರ್ ಇಲ್ಲೇ ಇದೆ.
ಇನ್ನಾದರೂ ಅಧಿಕಾರಿಗಳು ಇದ್ರ ಕಡೆ ಲಕ್ಷ್ಯ ಕೊಟ್ಟು ಇದು ಕೆಲಸವನ್ನು ಮಾಡಿ. ಇಲ್ಲಾಂದರೆ ಯಾರ್ದಾರೆ ಜೀವ ಹೋದರೆ ಅದು ಬರೋದು ನಾಳೆ ನಿಮ್ಮ ಮೇಲೆ ಮತ್ತೆ ಕೇಸ್ ಆಗೋದು, ಅವನ್ನೆಲ್ಲ ಆಗೋದು, ಅವ್ರ ಜೀವ ಹೋಗೋದು, ಅದು ಬೇಡ. ಇದು ಸ್ವಲ್ಪ ಮಾಡಿ, ದಯವಿಟ್ಟು ಮಾಡಿ ಇದನ್ನು.
ನೋಡಿದ್ರಲ್ಲ, ಕೇರ್ ತಗೊಳ್ಳಿ, ಅಲರ್ಟ್ ಆಗಿರಿ. ಈಗ ಲಂಚೇಶ್ವರ ಪುರಾಣ ಹೇಳ್ತಾರಲ್ಲ, ಪುರಾಣದಲ್ಲಿ ಭಾಗಗಳು ಅಂತ. ಹಾಗೆ ಸುಂದರಕಾಂಡ ಅಂತ ಇರ್ತದೆ. ಸುಂದರಕಾಂಡ ಅಂತಂದ್ರೆ ಯಾವ ರೀತಿ ರಾಮಾಯಣದಲ್ಲಿ ಕೂಡ ಸುಂದರಕಾಂಡ ಅಂತ ಬರ್ತದೆ, ಹಾಗೆ ಈ ಲಂಚದ ಕಾಂಡ ಇದು. ಲಂಚೇಶ್ವರರು ಈಗ ನೀವು ನೋಡ್ತಾ ಇರ್ತೀರಿ, ನಾವು ಗರುಡ ಒಂದು ದಿನಕ್ಕೆ ಒಂದಾದರೂ ಎರಡಾದರೂ ಈ ಲಂಚದ ಬಗ್ಗೆ ಹಾಕೇ ಹಾಕ್ತೀನಿ, ಹಾಕೇ ಹಾಕ್ತೀನಿ ಅಂದರೆ ಈ ರಾಕ್ಷಸರ ಸಂಹಾರ ಯಾರು ಮಾಡೋಕ್ಕಾಗಲ್ವ? ನಮ್ಮಲ್ಲಿ ಇವತ್ತು ಒಂದು ವಿಶೇಷವಾಗಿ ಒಂದು ವರದಿನ ನಿಮಗೆ ಕೊಡ್ತೇನೆ. ಇಲ್ಲಿ ಅದಕ್ಕಿಂತ ಮುಂಚೆ ಒಂದು ಸಣ್ಣ ಲಂಚದ ಕಥೆ ಇದು. ರಾಮನಗರ ಕುದೂರು ಅಂತ ಹೇಳಿ ಅಲ್ಲಿ ವಿದ್ಯುತ್ ಪರಿವರ್ತಕ ಪಡೆಯಲು ಅಂದರೆ 63/11 KU ವಿದ್ಯುತ್ ಅಂದರೆ ನಿಮ್ಗೆ ಇನ್ಸ್ಟ್ರೂಮೆಂಟ್ಸ್ ಅಂತ ಬೇಕಾಗಿರ್ತದಲ್ಲ, ಅಲ್ಲಿ ಅದನ್ನು ಕೇಳಲಿಕ್ಕೆ ಅಂತ ಹೇಳಿ ಬೆಸ್ಕಾಂ ಇಲಾಖೆಯ ಸ್ಟೋರ್ ಕೀಪರ್ ಯೋಗಾನಂದ್ ಅವ್ರನ್ನ ಕೇಳಕ್ಕೆ ಹೋದಾಗ ಶುಕ್ರವಾರ ಅವರು ತಗಲಾಕೊಂಡಿದ್ದಾರೆ. ಯಾಕಂದರೆ ಒಂದು 6,000 ರೂಪಾಯಿ ಲಂಚ ಕೊಡಿ ಅಂತ ಕೇಳಿದ್ದಾರೆ. ಸರ್ಕಾರಿ ಕೆಲಸ ದೇವರ ಕೆಲಸ ಒಪ್ಪೋಣ, ದೇವರಿಗೆ ಮತ್ತೆ ಏನಾದರೂ ಪ್ರಸಾದ ಕೊಡಲಿದ್ರೆ ಅಂದರೆ ಹೆಂಗೆ? ನಮ್ಮ ಹುಂಡಿನಲ್ಲಾದರೂ ಹಾಕ್ರಿ, ಜೇಬಿನಲ್ಲಾದರೂ ಹಾಕ್ರಿ ಅಂತಾರೆ ಪೂಜಾರಿಗಳು. ಪಾಪ ಯೋಗಾನಂದ ಆತ ಯೋಗ ಏನು ಬರ್ದಿತ್ತೋ ಲೋಕಾಯುಕ್ತರ ಬಲೆಗೆ ಸಿಕ್ಕೊಂಡಿದ್ದಾರೆ. ಕೇವಲ 4,000 ರೂಪಾಯಿ ತಗೊಳ್ಳಿಕ್ಕೆ ಅಂತ ಹೋಗಿ ಸಸ್ಪೆಂಡ್ ಆಗೋದೇನು, ಜೈಲಿಗೆ ಹೋಗ್ಬಿಟ್ಟಿದ್ದಾರೆ. 4,000ಕ್ಕೆ ಒಂದು 40,000 ರೂಪಾಯಿ ಬೇಲಿಗೆ ಖರ್ಚಾಗ್ತದೆ. ಕಡೆಗೆ ಮಂತ್ರಕ್ಕಿಂತ ಉಗುಳೆ ಜಾಸ್ತಿ ಅಂತ ಹೇಳಿ ಮಂತ್ರ ಹೇಳೋದ ಬಿಟ್ಬಿಡ್ತಾರೆ. ಒಂದು ರೀತಿಯಿಂದ ಒಳ್ಳೆಯದು ಅಂತ ಹೇಳ್ತಾನೆ. ಒಂದು ಅವ್ರು ಯಾರವರು ತಗೊಂಡವ್ರೆ ಅವರು ಅಂತ ಹೇಳಿ ನಿಮಗೆ ಸಾಂಕೇತಿಕವಾಗಿ ತೋರಿಸ್ತೀವಿ. ವೀಕ್ಷಕರೇ, ಇದು ಎರಡನೆಯ ಲಂಚೇಶ್ವರ ಅಂತ ಹೇಳ್ತಾನೆ. ಇದು ಶಿವಮೊಗ್ಗ ಜಿಲ್ಲೆಯ ಕಥೆ ಇದು. ಪೊಲೀಸರು ಏನು ಮಾಡ್ತಾರೆ, ಮಟ್ಕ ಓಸಿ ಇಸ್ಪೀಟ್ ಅಡ್ಡಗಳ ಮೇಲೆ ದಾಳಿ ಮಾಡ್ತಾರೆ. ಓಸಿ ಅಂತ ಹೇಳ್ತಾರಲ್ಲ, ಓಪನಿಂಗು ಕ್ಲೋಸಿಂಗು, ಓಪನ್ನು ಕ್ಲೋಸು. ನಮ್ಮಲ್ಲಿ ಅವು ಪೇಪರ್ಗಳು ಕೂಡ ಬರ್ತವೆ, ಬಾಂಬೆ ಕಲ್ಯಾಣಿ ಅಂಥೇಳಿ ನಿಮ್ಗೆ ಗೊತ್ತಿರಬೇಕು. ಇವತ್ತು 3 ನಂಬರ್ ಗ್ಯಾರಂಟಿ ಬರ್ತದೆ. ಆ ಬಟನ್ ನೋಡೋದು, ಅದು ಏನು ತಿಳಿತದೋ ಅದಕ್ಕೊಂದು ನಂಬರ್ ಹಚ್ಚೋದು, 1 2 ಡಬಲ್ ಅನ್ನಂಗೆ ಅದು ಹತ್ತಿತ್ತು ಅಂದ್ರೆ ಅದನ್ನು ಆಡಿಸ್ಲಿಕ್ಕೆ ಅಂಥೇಳಿ ಒಬ್ಬ ವ್ಯಕ್ತಿ, ವಿಶೇಷವಾಗಿ ಅವರು ನೀವು ನಂಬಲಿಕ್ಕಿಲ್ಲ, ASI assistant sub inspector, ಇಲ್ಲಿ CES police ಠಾಣೆ ಅದು. ಇಲ್ಲಿ ಮೊಹಮ್ಮದ್ ರೆಹಮಾನ್ ಅಂತ ಹೇಳಿ 1 ಲಕ್ಷ ರೂಪಾಯಿ ಲಂಚ ಬೇಡಿಕೆ ಇಟ್ಟಿದ್ದ. ಆತ 1 ಲಕ್ಷ ರೂಪಾಯಿಯನ್ನ ತಗೊಳ್ಳಿಕ್ಕೆ ಹೋದಾಗ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾನೆ.
ಈಗ ನಿಮಗೆ ಈ ವಿಶೇಷವಾಗಿ ಇದನ್ನು ಯಾಕೆ ನಾನು ಹೇಳ್ತೇನೆ ಒತ್ತಿ ಒತ್ತಿ, ಯಾಕಂದರೆ ಇದು ಭಾಳ ರೋಚಕವಾಗಿದೆ. ಈತ ಪೊಲೀಸ್ ಆಗಿರೋದ್ರಿಂದ ಪೊಲೀಸ್ ಇಲಾಖೆಯ ಎಲ್ಲ ಮುಖಗಳು ಈತಗೆ ಪರಿಚಯ. ಶಿವಮೊಗ್ಗದವರ ಲೋಕಾಯುಕ್ತರ ಮುಖಗಳನ್ನು ಕೂಡ ಈತ ನೋಡಿದ್ದ. ಇಂಥ ಲಂಚೇಶ್ವರನ್ನ ಬಲೆಗೆ ಕೆಡವೋದು ಹೆಂಗೆ? ಇಲ್ಲಿ ಆತ ರಫೀಕ್ ಅನ್ನೋದನ್ನ ದುಡ್ಡು ಕೇಳಿದ್ದ ಓಸಿ ನಡೆಸಲಿಕ್ಕೆ. ಆಯಿತು, ನೀವು 2 ಲಕ್ಷ ರೂಪಾಯಿ ಆಗ್ತದೆ ಕೊಡಿ, ಹಾಗೆ 1 ಲಕ್ಷ ರೂಪಾಯಿ ನನಗೆ ಇವಾಗ ಕೊಡಬೇಕು, ಮುಂಗಡವಾಗಿ ಕೊಡಬೇಕು ಅನ್ನೋ ಅರ್ಥದಲ್ಲಿ ಆತನಿಗೆ ಈ ಚಿತ್ರದುರ್ಗದ SP Vasudev Ram ಅಂತ ಹೇಳಿ ಅವರು ಒಂದು ಪ್ಲ್ಯಾನನ್ನು ಮಾಡ್ತಾರೆ. ಚಿತ್ರದುರ್ಗದಿಂದ ಬಂದು ಊರಲ್ಲಿದ್ದರೆ ಗೊತ್ತಾಗ್ತದೆ, ಮುಖ ನೋಡಿದ್ರೆ ಗೊತ್ತಾಗ್ತದೆ. ಅಲ್ಲಿಂದ ಕರ್ಕೊಂಬಂದು ಆ ಠಾಣೆ ಇನ್ಸ್ಪೆಕ್ಟರ್ಗಳನ್ನೆಲ್ಲ ಒಂದು ರೀತಿಯಿಂದ ವೇಷಧಾರಿಗಳನ್ನು ಮಾಡ್ತಾರೆ. ಅದು ಹಮಾಲಿ ವೇಷದಾಗಿ ಅವರು ಲುಂಗಿ ಬನಿ ಉಟ್ಕೊಂಡ್ ಬರ್ತಾರೆ. ಪೊಲೀಸ್ ಅಪ್ಪನ ಕೈ ಹಿಡ್ಕೊಂಡು ಬರ್ರಿ ಸರ್ ಹೋಗೋಣ ಅಂಥೇಳಿ ಜೈಲಿಗೆ ಇಡ್ತಾರೆ. ಏನಿದು ಕಳ್ಳ ಪೊಲೀಸ್ ಹಿಡಿಯೋದ ನೋಡಿದ್ರಿ, ಪೊಲೀಸರು ಪೊಲೀಸರನ್ನ ಹಿಡಿತಾರೆ. ಅದು ಹಮಾಲ್ರ ಯಾಕೆ ಪೊಲೀಸರನ್ನ ಹಿಡಿದ್ರು? ಯಾರಾದ್ರೂ ನೋಡ್ಬಿಟ್ರೆ ಅಯ್ಯೋ ಆತನ ನೋಡ್ರಿ ಪೊಲೀಸರನ್ನ ಇವರು ಹಮಾಲ್ ಹಿಡ್ಕೊಳ್ತಾ ಇದ್ದಾರೆ ಯಾಕೆ? ಅದೊಂದು ಪ್ಲ್ಯಾನ್. ಅದನ್ನು ನಿಮಗೆ ತೋರಿಸಿದಾಗ ವಿಚಿತ್ರ ಅನ್ನಿಸ್ತದೆ, ಒಂದು ಹಾಡಿನಲ್ಲೇ ನಿಮಗೆ ತೋರಿಸ್ತೇನೆ. ಹಾಗೆ ಈಗ ಇಷ್ಟು ಲಂಚ ಯಾವ ಹೇಳ್ತಾರಲ್ಲ, ಒಂಥರ ಇದು ರಕ್ತ ಬೀಜಾಸುರ ಅಂತ ಹೇಳ್ತಾರೆ. ಇಲ್ಲಿ ಕಡ್ದು ಹಾಕಿದ್ರು ಕೂಡ ಮತ್ತೆ ಅಲ್ಲೇ ಒಂದು ಹುಟ್ಟುತ್ತದಂತೆ. ಯಾಕಂದರೆ ಈ ಲಂಚವನ್ನು ಆತ ತಗೊಳ್ತಾನ, ಇವ್ರು ಹಿಡಿತಾರೆ ತಮ್ಮ ಕೆಲಸ. ಯಾಕಂದರೆ ಲೋಕಾಯುಕ್ತರ ಡಿಪಾರ್ಟ್ಮೆಂಟ್ ಇರೋದೇ ಅದಕ್ಕೆ. ಅಲ್ಲಿ ಏನು ಕೆಲಸ ಇರಲಿಲ್ಲ ಅಂದ್ರೆ ಅವ್ರಿಗೆ ಪಗಾರ ಹೆಂಗೆ ಕೊಡಬೇಕು? ನಮ್ಮ ನಿಮ್ಮ ತೆರಿಗೆ ಹಣದಿಂದ ಲೋಕಾಯುಕ್ತರ ಪೊಲೀಸರ ತಿಂಗಳದ ಪಗಾರ ಕೊಡಬೇಕಾಗ್ತದೆ, ಹಿಡಿದು ಕೊಡಬೇಕಾಗ್ತದೆ, ಗೌರ್ಮೆಂಟಿಗೆ ವಾಪಸ್ ಕೊಡಬೇಕು. ಕೆರೆ ನೀರು ಕೆರೆಗೆ ಚೆಲ್ತಾರೆ, ಅದನ್ನ ತೊಗೊಂಡು ಅದನ್ನೇ ಕೊಡೋದು. ಇಲ್ಲಿ ಬೇಸರದ ಪ್ರಶ್ನೆ ಅಂದರೆ ಈ ಪೊಲೀಸರು ಮಟ್ಕವನ್ನು ಎಷ್ಟು ಮಟ್ಟಿಗೆ ಪ್ರಚೋದನೆ ಮಾಡ್ತಾ ಇದ್ದಾರೆ. ಈ ರಫೀಕ್ ಏನೋ ದೂರು ಕೊಟ್ಟ, ಅವ್ರು ಬಂದು ಹಿಡ್ಕೊಂಡ್ರು, ಚಿತ್ರದುರ್ಗದಿಂದ ಬಂದರು. ಯಾಕಂದರೆ ಶಿವಮೊಗ್ಗದಲ್ಲಿ ಆತ ಎಷ್ಟು ಬಲಾಢ್ಯ ಅಂತ ಹೇಳಿ ಗೊತ್ತಾಗ್ಬಿಡ್ತದೆ. ಅದಕ್ಕೆ ಹೇಳ್ತಾರಲ್ಲ, ಎಲ್ಲದಕ್ಕೊಂದು ಕೊನೆ ಅಂತ ಇರ್ತದೆ, ಕಾಲಾಯ ತಸ್ಮೈ ನಮ ಅಂಥೇಳಿ. ಈಗ ಈತನನ್ನು ಅಂದರ್ ಮಾಡಿದ್ದಾರೆ. ಇಲ್ಲಿ ಒಂದು ದುರಂತದ ಕತೆ ಎಲ್ಲ ಕಡೆ ನಿಮ್ಗೆ ಗೊತ್ತಿರ್ತದೆ. ಉಸುಗಿನ ಲಾರಿ ಹಿಡಿಬೇಕಂದ್ರೂ ಕೂಡ ದುಡ್ಡು ಬರ್ತವೆ, ಇಸ್ಪಿಟ್ ಆಡಿಸ್ಬೇಕಂದ್ರೂ ಬರ್ತವೆ. ನಮ್ಮ ಧಾರವಾಡದಲ್ಲಿ ಇನ್ನು ಕಡಿಮೆ ಏನು ಸರ್, ನಾನು ಹೆಸರು ಓದ್ತಾ ಹೋದರೆ ಯಾರೂ ಯೂನಿಫಾರ್ಮ್ನಲ್ಲಿರಲ್ಲ, ಹೆಚ್ಚು ಕಮ್ಮಿ ಯೂನಿಫಾರ್ಮ್ ಕಳಚಿ VRS ಹತ್ತ ಹೊಂಟು ಬಿಡ್ತಾರೆ. ಬೇಡ, ಯಾಕಂದರೆ ನಮಗೆ ಪೊಲೀಸ್ ಇಲಾಖೆ ಬಗ್ಗೆ ಗೌರವ ಇದೆ. ಸಾಕಷ್ಟು ಹೆಸರುಗಳು ಇಲ್ಲಿ ಇದ್ದಾವೆ, ಇಲ್ಲಿ ಬರಲ್ಲ. ಈಗ ತರ್ತೀವಿ ಒಂದು ದಿವಸ, ಯಾಕಂದರೆ ಈಗ 2 ದಿವಸದಲ್ಲಿ ಸುಮಾರು ಜನ ಸುಧಾರಿಸಿದ್ದಾರೆ. ಯಾಕಂದರೆ ಅಂಥ ಕೆಲಸವನ್ನು ಗರುಡ ಮಾಡ್ತದೆ. ಹೀಗಾಗಿ ಗರುಡ ಅಂದರೆ ಒಂದು ರೀತಿಯಿಂದ ಅವರಿಗೂ ಕಬ್ಬಿಣದ ಕಡಲೆ. ಸಾಂದರ್ಭಿಕವಾಗಿ ಯಾವಾಗ ಯಾವಾಗ ಕೃಷ್ಣಮೂರ್ತಿನ ನಡ ಮುರಿಬೇಕು ನೋಡೋಣ ಅನ್ನೋ ಅರ್ಥದಲ್ಲಿ ಏನೇನೋ ಮಾಡ್ತಾರೆ. ಆದರೆ ನಮ್ಮನ್ನು ನಡ ಮುರಿಬೇಕಂದ್ರೆ ಗಂಡಸ್ಬೇಕಾಗಿಲ್ಲ, ಇವ್ರನ್ನೇ ಕರ್ಕೊಂಬರ್ಬೇಕು, ಅದಾಗಲಿ ಅಂತ ಹೇಳ್ತಾನೆ. ಯಾಕಂದರೆ ನನ್ನ ಕೆಲಸವನ್ನು ನಾನು ಮಾಡ್ತಾ ಹೋಗ್ತೀನಿ. ಇಲ್ಲಿ ವಿಶೇಷವಾಗಿ ಈ ಪೊಲೀಸಪ್ಪನಿಗೆ ನಾನು ಛೀ ಥೂ ಅಂತ ಹೇಳ್ತಾ ಇದ್ದೀನಿ. ಒಂದು ಈ ಎಪಿಸೋಡನ್ನು ನೋಡಿ. ನೋಡಿದ್ರಲ್ಲ ವೀಕ್ಷಕರೇ, ಈಗ ಬೆಂಗಳೂರಿನ ಒಂದು ಕತೆ. ಇದು PG ಅಂತ ಹೇಳ್ತಾರಲ್ಲ, ಪೇಯಿಂಗ್ ಗೆಸ್ಟ್, ರಾಜೇಶ್ವರಿ PG ಅಂತೇಳಿ, ರಾಜೇಶ್ವರಿ ಪೇಯಿಂಗ್ ಗೆಸ್ಟ್. ಇಲ್ಲಿ ಓನರ್ ರಾಜೇಶ್ವರಿ, ಅಲ್ಲಿ ಇರುವ ಒಬ್ಬಕ್ಕೆ ಹೆಣ್ಮಗಳು ಕೂಡ ರಾಜೇಶ್ವರಿ, ಹಾಗೆ ಆಕೆಯ ಬಂಗಾರವನ್ನು ಕದ್ದ ಹೆಣ್ಮಗಳು ಕೂಡ ರಾಜೇಶ್ವರಿ. ರಾಜೇಶ್ವರಿ ಕೃಪೆ ಅಂತೀರಾ ಏನಂತೀರೋ, ಯಾಕಂದರೆ ಆಕೆಯ ಮುಖವನ್ನು ನೋಡಿದರೆ ಹಂಗನ್ಸಲ್ಲ. ಆಕೆ ಕದ್ದಿದ್ದು ಬರೋಬ್ಬರಿ 7.8 ಲಕ್ಷ, ಅಂದರೆ 130 ಗ್ರಾಮು ಬಂಗಾರವನ್ನು, ಚಿನ್ನವನ್ನು ಏರಿಸ್ಬಿಟ್ಟಿದ್ದಾರೆ. ಹೆಂಗಸರಿಗೆ ಚಿನ್ನ ಅಂದರೆ ಮೋಹ, ಆದರೆ ಯಾವ್ದು ಚಿನ್ನ ಹೊಡ್ಕೊಂಡು ಹೋಗ್ಬೇಕಂತಂದ್ರೆ ಲಬೋ ಲಬೋ ಅಂತ ಅವರು ಅಂತಾರೆ. ಕಡೆಗೆ ಹಲಸೂರು ಗೇಟು ಪೊಲೀಸ್ ಠಾಣೆಗೆ ದೂರನ್ನು ಕೊಡ್ತಾರೆ. ಈಕೆ ಯಾರ್ಯಾರಿದ್ರು ಅವ್ರು ತಮ್ಮ ತನಿಖೆ ಮಾಡಿದಾಗ ಗೊತ್ತಾಗ್ತದೆ. ಈಗ ನಾನು ಕೇವಲ ಆಕೆಯನ್ನು ಈಗ ಕಸ್ಟಡಿ ಕೊಟ್ಟಿದ್ದಾರೆ, ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಆ ಅಮೌಂಟ್ ಕೂಡ ಬಂದಿದೆ 7,80,000. ಹೀಗೆ 130 ಗ್ರಾಮ್ ಬಂಗಾರವನ್ನು ಕೂಡ ಅವರು ಸೀಸ್ ಮಾಡ್ಕೊಂಡು ವಾಪಸ್ ತೊಗೊಂಡಿದ್ದಾರೆ. ಹೇಳ್ತಾರಲ್ಲ, 100-100 ಗ್ರಾಮು ಬಂಗಾರವನ್ನು ಆ PGನವ್ರು ಇಡಬೇಕು ಅಂದರೂ ಕೂಡ ಊಟದ ಜೊತೆಗೆ ಅದನ್ನು ಉಂಡು ಹೋದ ಕೊಂಡು ಹೋದ ಅಂತೇಳಿ ಅದನ್ನು ಎಳ್ಕೊಂಡು ಹೋಗಿದ್ದಾಳೆ ಅಮ್ಮ. ಹಂಗಾಗಬಾರ್ದು, ಮೈ ಮರ್ತರೆ ಮೈ ಮೇಲಿನ ಬಂಗಾರ ಕೂಡ ಹೋಗ್ತದೆ. ನೋಡ್ತಾ ಇರಿ ವೀಕ್ಷಕರೇ. ಈಗ ಒಂದು ಲೋಕಾಯುಕ್ತರ ಕೇಸ್ ಬರ್ತದಲ್ಲ, ಲೋಕಾಯುಕ್ತರು ಕೂಡ ಕೆಲವೊಂದು ಮಿಸ್ಟೇಕ್ ಮಾಡ್ತಾರೆ ಅಂತ ಹೇಳಿ ಅದನ್ನು ನ್ಯಾಯಾಧೀಶರು ಎತ್ತಿ ತೋರಿಸಿದ್ದಾರೆ. ಅದೊಂದು ಪ್ರಕರಣ. ಈ ಮುಂಚೆ ಮಾರ್ಚ್ 15, 16ಕ್ಕೆ ಗರುಡ ಒಂದು ಸುದ್ದಿಯನ್ನು ಕೂಡ ಪ್ರಸಾರ ಮಾಡಿತ್ತು. ಅದರ ಮುಂದುವರಿದ ಭಾಗ ಅಂತ ಹೇಳ್ಬೋದು. ಯಾಕಂದರೆ ಗರುಡ ಒಂದು ಸುದ್ದಿಯನ್ನು ಪ್ರಸಾರ ಮಾಡಿ ಸುಮ್ಮನೆ ಕೂಡೋದಿಲ್ಲ, ಫಾಲೋ ಅಪ್ ಮಾಡ್ತದೆ. ಅದೇ ನಮ್ಮದು ಪ್ಲಸ್ ಪಾಯಿಂಟ್ ಅಂತ ಹೇಳ್ತೇನೆ. ಈಗ ಲೋಕಾಯುಕ್ತ ನ್ಯಾಯಾಲಯದ ನ್ಯಾಯಾಧೀಶರಾದ KM ರಾಧಾಕೃಷ್ಣರು ಸ್ವಲ್ಪ ಲೋಕಾಯುಕ್ತ ಪೊಲೀಸರ ಮೇಲೆ ಕೋಪಗೊಂಡರು. ನಿಮಗೆ ಗೊತ್ತಿರಲಿ, ಈಗ ಒಂದು ಮಾರ್ಚ್ನಲ್ಲಿ ಒಂದು ಕೇಸಾಗಿತ್ತು. ಅದು ಒಂದು ಗ್ಯಾಸ್ ವಿತರಣೆ, ಅಂದರೆ ಈ ಗ್ಯಾಸ್ ಸಿಲಿಂಡರ್ಗಳನ್ನ ಸಪ್ಲೈ ಮಾಡ್ತಾರಲ್ಲ, ಆ ಪೀಣ್ಯ ಹದ್ದಿನಲ್ಲಿ ಗ್ಯಾಸ್ ವಿತರಣೆ ಮಾಡಲಿಕ್ಕೆ ಅಂತ ಹೇಳಿ ಲಂಚ ಪಡೆದು ಇಬ್ಬರು ಅಂಧರಾಗಿದ್ದರು. ಅದಕ್ಕೆ ಮಾಸ್ಟರ್ ಮೈಂಡು ACP ಇದ್ದಾರೆ ಅಂತ ಹೇಳಿ ನ್ಯಾಯಾಲಯ ಒಂದು ರೀತಿಯಿಂದ ನೀವು ತನಿಖೆ ಮಾಡಿರಿ, ಅವ್ರನ್ನ ಯಾಕೆ ಬಿಟ್ರಿ, ಕಾನ್ಸ್ಟೇಬಲ್ನ ಅಂದ್ರೆ ಸಣ್ಣ ಸಣ್ಣ ಅವ್ರನ್ನ ಹಿಡಿದು ದೊಡ್ಡವ್ರನ್ನ ಯಾಕೆ ಬಿಡ್ತಾ ಇದ್ದೀರಿ, ಏನು ಸಂದೇಶ ಕೊಡ್ತದೆ? ಭ್ರಷ್ಟಾಚಾರಕ್ಕೆ ಆ ಕಡಿವಾಣ ಹಾಕಬೇಕಾ ಅಥವಾ ಅದನ್ನು ವೈಭವೀಕರಿಸಬೇಕಾ ಹೆಂಗೆ?
ಇದು ಲೋಕಾಯುಕ್ತ ಪೊಲೀಸರಿಗೆ ನ್ಯಾಯಾಧೀಶರು ಕೇಳಿದ ಪ್ರಶ್ನೆ. ಇಲ್ಲಿ ಏನಾಗಿತ್ತು ಅನ್ನೋದಕ್ಕೆ ಅಲ್ಲಿ ಕಾನ್ಸ್ಟೇಬಲ್ಲು ಡ್ರೈವರ್ ಮೇಲೆ ಅಷ್ಟೇ ನೀವು ಕ್ರಮ ಕೈಗೊಂಡ್ರಿ, ಆದರೆ ಈಗ ACP ಚಾಲಕ ಇದ್ದಾರಲ್ಲ, ACP ಚಾಲಕರನ್ನ ಹಿಡ್ಕೊಂಡ್ಬಂದಿದ್ರೆ ಅವ್ರಿಗೆ ನಾನು ಜಾಮೀನು ಕೊಡಲ್ಲ ಅಂಥೇಳಿ ಖಂಡಿತವಾಗಿ ಜಾಮೀನು ನೀಡಿ ರಿಜೆಕ್ಟ್ ಮಾಡಿದರು. ಆದರೆ ಆತನ್ನ ಕಸ್ಟಡಿ ತೊಗೊಂಡು ವಿಚಾರಣೆ ಮಾಡಿ ACP ಸಿಕ್ಕೊಳ್ತಾನೆ. ಇದು ಅಡ್ವೈಸ್ ಮಾಡಿದ್ದಾರೆ. ನಿಜವಾಗ್ಲೂ ಒಂದು ರೀತಿಯಿಂದ ಭಾಳ ಖುಷಿ ಅನ್ನಿಸ್ತದೆ. ಇಲ್ಲಿ ಆ ನಾಗರಾಜ್ ಅಂತ ಹೇಳಿ ಆತ ACPಯ ಡ್ರೈವರು, ಹಾಗೆ ಇಲ್ಲಿ ಪೀಣ್ಯ ಏರಿಯಾದು ACP ಏನು ಹದ್ದು ಬರ್ತದಲ್ಲ ಆತನ ಡ್ರೈವರ್ ಇತ್ತು. ಅಂದರೆ ಈಗ ಒಂದು 2 ಲಕ್ಷ ರೂಪಾಯಿ ಅವರಿಗೆ ಲಂಚ ಕೊಡಬೇಕಾಗಿತ್ತು. 1,50,000 ರೂಪಾಯಿ ತೊಗೊಳುವಾಗ ಸಿಕ್ಕೊಂತಾರೆ. ಕಂತು ಕಂತಿನಲ್ಲಿ ಕೂಡ ಲಂಚ ಕೊಡ್ರಿ ಅಂತ ಹೇಳ್ತಾರೆ. ತಿಂಗಳ 10,000 ರೂಪಾಯಿ ನಮಗೆ ಕೊಡಬೇಕು, 25,000 ರೂಪಾಯಿ ನನಗೆ, ಇನ್ನೊಬ್ಬರು ಗಂಗರಾಜು ಅಂತ ಹೇಳಿ ಅವರು ಹೆಡ್ ಕಾನ್ಸ್ಟೇಬಲ್ ಅವರಿಗೆ ಕೊಡಬೇಕು ಅಂಥೇಳಿ. ಅಂದರೆ ಸಾಹೇಬ್ರಿಗೆ 2 ಲಕ್ಷ, ನಮ್ಗೆ 50-50 ಸಾವಿರ ಅಂಥೇಳಿ ಎಲ್ಲಿಂದ ಕೊಡಬೇಕ್ರಿ ಗ್ಯಾಸನ್ನು? ಅದು ಈ ಬಿಸಿಲಲ್ಲಿ ಅದು ಪರ್ಮಿಷನ್ ತೊಗೊಳಕ್ಕೆ ಹಾಗೆ ಅಂತ ಲಂಚ. ಇವ್ರಿಗೆ ಗೌರ್ಮೆಂಟ್ನವರು ಪಗಾರ ಕೊಡ್ತಾರೆ, ಗೌರ್ಮೆಂಟ್ ಜಾಬ್ ಸಿಕ್ಕಿಲ್ಲ ಅಂತೇಳಿ ಲಬೋ ಲಬೋ ಅಂದ್ಕೊಳ್ತಿರ್ತಾರೆ. ಸಿಕ್ಕಿದ್ದ ಜಾಬನ್ನು ಈ ರೀತಿ ಯಾಕೆ ಮಾಡ್ಕೊಳ್ತಾರೆ? ಸರ್ವಿಸ್ ರೆಕಾರ್ಡ್ನಲ್ಲಿ ಕೂತ್ಕೊಂಡ್ಬಿಡ್ತಾರೆ. ಈ ಪ್ರಕರಣದಲ್ಲಿ ಇವರು ಲಂಚ ತಗೊಳ್ಳಿಕ್ಕೆ ಹೋಗಿ ಸಿಕ್ಕಿದ್ರು ಅನ್ನೋ ಅರ್ಥದಲ್ಲಿ ಸರ್ವಿಸ್ ರೆಕಾರ್ಡ್ನಲ್ಲಿ ಒಂದು ರೀತಿಯಿಂದ ಸ್ಟ್ಯಾಂಪ್ ಆಗ್ತದೆ. ಇದೇ ಕಪ್ಪು ಚುಕ್ಕೆ ಅನ್ನೋದು. SRನಲ್ಲಿ ಕೂತ್ಕೊಂಡ್ಮೇಲೆ ಹೆಂಗೆ? ಈಗ ಅವ್ರು ಕೇಳ್ತಾ ಇದ್ರು ACP ಅವ್ರನ್ನ ಎಲ್ಲ, ಅಂದರೆ ಅವ್ರ ಬಗ್ಗೆ ಚಟುವಟಿಕೆ ಬಗ್ಗೆ ಎಲ್ಲ ಆಯಿತು, ಆದರೆ ಏನು ಅವ್ರು ACP ಅಂತ ಬಿಟ್ರಾ ಅಂತ ಕೇಳ್ತಾರೆ. ಅವರು FIRನಲ್ಲಿ ಅವ್ರು ಯಾಕಿಲ್ಲ, ಅವ್ರನ್ನ ಯಾಕೆ ಸೇರಿಸಿಲ್ಲ ಅಂಥೇಳಿ ಕೋರ್ಟ್ ಕೇಳಿದೆ. ಭಾಳ ಅದ್ಭುತವಾಗಿ ಇಲ್ಲಿ ಈ ಕೇಸ್ನಲ್ಲಿ ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು ಅಂತಂದರೆ ಈಗ ಅದೇನಿದಾರಲ್ಲ ಡ್ರೈವರ್ನ ನಾಗರಾಜನ್ನ ಹಿಡ್ಕೊಂಡು ನೀವು ಕಸ್ಟೋಡಿಯಲ್ ಅಂದರೆ ನೀವು ಕರ್ಕೊಂಡು PC custody ತೊಗೊಂಡು ಎನ್ಕ್ವೈರಿ ಮಾಡಿ ಎಲ್ಲ ಹೊರಗೆ ಬರ್ತದೆ. ಇಲ್ಲಿ ಈ ರೀತಿ ಲಂಚವನ್ನು ಕೇಳೋರು ಯಾರು? ಇಲ್ಲಿ ಇಲಾಖೆನಲ್ಲಿ ಅವ್ರನ್ನ ಹಿಡಿದವರು, ನಾನು ಆಗಲೇ ಹೇಳ್ತಾ ಇದ್ದೆ, ಹಮಾಲಿ ವೇಷದಲ್ಲಿ ಕೂಡ ಪೊಲೀಸರನ್ನ ಹಿಡಿದ್ರು. ಈಗ ಪೊಲೀಸರನ್ನು ಹಿಡಿದಿದ್ದು ಮತ್ತೆ ಪೊಲೀಸರು. ಸಂದೇಶ ಏನು ಕೊಡ್ತದೆ? ಭ್ರಷ್ಟಾಚಾರ ನಿರ್ಮೂಲನೆ ಇಲ್ಲ, ಅದಕ್ಕೆ ನಿರ್ಮೂಲನೆಗೆ ಸಾಧ್ಯನೇ ಇಲ್ಲ ಅಂತೀರ? ಯಾಕಂದರೆ ಪ್ರತಿದಿನ ಆ ರೇಡಾಯಿತು, ಲೋಕಾಯುಕ್ತ ರೇಡಾಯಿತು, ಏನಂದರೆ ಅಭ್ಯಾಸ ಆಗ್ಬಿಟ್ಟಿದೆ, ದಿನ ಸಾಯಾರಿಗಳಾರ ಅನ್ನೋ ಅರ್ಥದಲ್ಲಿ. ಹಿಂಗಾಗಬಾರ್ದು. ಯಾಕಂದರೆ ಅವ್ರಿಗೆ ಗೊತ್ತಿರ್ತದೆ, ಒಂದು ಸತಿ ರೇಡ್ ಆಯಿತು ಅಂದರೆ ಅದು ಏನು ಸಮಸ್ಯೆ. ಲೋಕಾಯುಕ್ತರ ಕೇಸುಗಳು ಭಾಳ ಹೊಲಸು. 302ನಲ್ಲಿ ಏನಾದರೂ ತಪ್ಪಿಸ್ಕೊಂಡು ಇದು ವರ್ಷಗಟ್ಟಲೆ ಎಳೀತದೆ, ಭಾಳ ಸಮಸ್ಯೆ ಆಗ್ತದೆ. ನಾವೇ ಎಷ್ಟೋ ಸತಿ ನಾವು ತೋರಿಸಿದ್ದೀವಿ. ವಿಶೇಷವಾಗಿ ಅಲ್ಲಿ ಶಿವಳ್ಳಿ ಸರ್ ಮಾತ್ರ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ತಾನೆ. ವಿಶೇಷವಾಗಿ ಲೋಕಾಯುಕ್ತ ಕೇಸ್ನಲ್ಲಿ 100% ಅವ್ರು ಕನ್ವಿಕ್ಷನ್ ಮಾಡಿಸ್ತಾನೆ ಹೋಗ್ತಾರೆ. ಇಲ್ಲಿ ಇವರು ಸಿಕ್ಕಿದ್ದಾರೆ. ಈಗ ಇಲ್ಲಿ ರಾಧಾಕೃಷ್ಣ ಸರ್ ಅವರು ನ್ಯಾಯಾಧೀಶರು ಈಗ ಒಂದು ರೀತಿಯಿಂದ ಇತ್ತ ತಪ್ಪೇ ಮಾಡಿದಾನೆ ಅನ್ನೋ ಒಂದು ಜಜ್ಮೆಂಟ್ ಅವರು ಭಾವನೆಯಲ್ಲೇ ಬಂದು ರಿಜೆಕ್ಟ್ ಮಾಡಿದ್ದಾರೆ ಬೇಲ್ ಅಪ್ಲಿಕೇಶನನ್ನು.
ಇಲ್ಲಿ ಪೀಣ್ಯ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಗಂಗಾ ಹನುಮಯ್ಯ ಅಂಥೇಳಿ, ಹಾಗೆ ನಾಗರಾಜ್ ಅಂಥೇಳಿ ಅವರು ಚೇತನ್ ಅವರ ಮೂಲಕ, ಚೇತನ್ ಅಂಥೇಳಿ ಆತ ಗ್ಯಾಸ್ ಸಪ್ಲೈ ಸಲುವಾಗಿ ಒಂದು ಪರ್ಮಿಷನ್ ಬರ್ತಾರೆ, ಅಲ್ಲಿ ಸಿಕ್ಕೊಂಡಿರ್ತಾರೆ. ಸಿಕ್ಕೊಂಡಾಗ RMC ಯಾರ್ಡ್ನಲ್ಲಿರುವ ACP ಕಚೇರಿ ಅದು, ಅಲ್ಲಿ ಪೀಣ್ಯ ಹದ್ದಿನಲ್ಲಿ ಬರ್ತದೆ. ಅಲ್ಲಿ ACP ಕಚೇರಿಯಲ್ಲಿ 50,000 ರೂಪಾಯಿ ಕಚೇರಿನಲ್ಲಿ ತೊಗೊಳಕ್ಕೆ ಹೋಗ್ತಾರೆ ಅಂದರೆ ಲೆಕ್ಕ ಹಾಕ್ರಿ. ದೀಪದ ಕೆಳಗೆ ಕತ್ಲೆ ಅಂತೀರೋ ಅಥವಾ ಬಿಂದಾಸ್ ಅಂತೀರೋ ಏನು ಹೇಳ್ತೀರೋ ನಿಮಗೆ ಬಿಟ್ಟಿದ್ದದು. ಈಗ ಮೊಬೈಲ್ನಲ್ಲಿ ಅವರು ಸಂಪರ್ಕ ಮಾಡಿರ್ತಾರೆ, ಇವ್ರನ್ನ ಬಿಡ್ತಾರೆ. ಯಾಕಂದರೆ ಡೈರೆಕ್ಟ್ ACP ಹೋಗಿ ನನಗೆ ದುಡ್ಡು ಕೊಡೋ ಅಂತ ಯಾರೂ ಹೇಳಲ್ಲ. ಯಾಕಂದರೆ ನ್ಯಾಯಾಲಯ ಕಂಡ ಸತ್ಯ ಅವರು ವಿವರಿಸಿದ್ದಾರೆ ಇವತ್ತು ಕೋರ್ಟ್ನಲ್ಲಿ. ಇಲ್ಲಿ ಅವರು 2 ಲಕ್ಷ ACP ಅವ್ರಿಗೆ, ಹಾಗೆ ಪ್ರತಿ ತಿಂಗಳ ಇವ್ರಿಗೆ 10,000 ರೂಪಾಯಿ ಕೊಡಬೇಕಂತೆ. ಯಾರು ಇವರು ಸಿಕ್ಕೊಂಡಿದ್ದಾರೆ. ಈ ರೀತಿ ಆಯಿತು ಅಂತಂದ್ರೆ ಬೇಷಲ್ರಿ. ಎಲ್ಲರೂ ಹೇಳ್ತಾರಲ್ಲ, ಪಗಾರ ಪಗಾರ ಬೇರೆ, ಸಂಬಳ ಸಂಬಳ ಬೇರೆ, ಗಿಂಬಳ ಗಿಂಬಳ ಬೇರೆ, ಸಿಕ್ಕಂಡಾಗ ಸಿಂಬಳ ಬೇರೆ. ಇದು ಆಗಬಾರ್ದು. ಲಂಚಾಯ ತಸ್ಮೈ ನಮ ಅಂತೀರೋ ಅಥವಾ ಈ ಲಂಚ ವಿರೋಧಿ ನಿಮಗೆ ಆಯ್ಕೆನೇ ಒಳ್ಳೇದು ಅಂತೀರೋ ನಿಮಗೆ ಬಿಟ್ಟಿದ್ದು. ಇವೆಲ್ಲ ನೋಡ್ತಾ ಇದ್ದರೆ ಒಂದು ಮಾತು ಮಾತ್ರ ಹೇಳ್ತೇವೆ, ನಾವೇ ಪ್ರಿಂಟ್ ಮಾಡಿದ ಕರೆನ್ಸಿ ಹಿಂದೆ ನಾವು ಎಷ್ಟು ಉದ್ಧಾರ ಆಗ್ತಾ ಇದ್ದೀವಿ, ಎಷ್ಟು ಹಾಳಾಗ್ತಾ ಇದ್ದೀವಿ ಅಂಥೇಳಿ ಎಲ್ಲ ವಿವೇಚನೆಯನ್ನು ವೀಕ್ಷಕ ಪ್ರಭುಗಳಿಗೆ ಬಿಟ್ಬಿಟ್ಟಿದ್ದೀನಿ. ನಮಸ್ಕಾರ.
Mona Lisa, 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 Mona Lisa.
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ನಕ್ಷತ್ರ ವೆಲ್ನೆಸ್ ಬ್ಯೂಟಿ ಕ್ಲಿನಿಕ್. ನಮ್ಮಲ್ಲಿ ಎಲ್ಲ ರೀತಿಯ ಬ್ಯೂಟಿ ಟ್ರೀಟ್ಮೆಂಟ್ಸ್ ಲಭ್ಯವಿದೆ. ನಮ್ಮಲ್ಲಿ hair treatment, face treatment, permanent makeup, natural face serum, hydra facial, anti ageing ಏನಿಲ್ಲ ನಮ್ಮಲ್ಲಿ ಹೇಳಿ. ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ಇದೊಂದು ಸೌಂದರ್ಯ ವೃದ್ಧಿಯ ತಾಣ. ಒಮ್ಮೆ ಭೇಟಿ ನೀಡಿ ನಮ್ಮ ವಿಳಾಸದಲ್ಲಿ Sai Skanda Heights, EWS 18, near Triveni bakery, Navanagar, Hubballi. ನಮ್ಮ ನಂಬರ್ 8553872164.
ಹೋಲ್ಸೇಲ್ ಅಂದರೆ ಹೋಲ್ಸೇಲ್ ಸರ್.
ಸರ್, ಸೈಕ್ ಆಗ್ಬಿಡ್ಬೇಕು.
7 ಡೇಸ್ ನೀವು ಯಾವುದೇ ನಿಮ್ಗೆ ತಗೊಂಡು ಯೂಸ್ ಮಾಡ್ಕೊಂತೀರಾ, ನಿಮ್ಗೆ ಒಂದ್ ವೇಳೆ ಇಷ್ಟ ಆಗಿಲ್ವಾ ಗಾಡಿ, ನೀವು ಯಾವುದೋ ಒಂದು ರೀಸನ್ ಅಲ್ಲಿ ಬಂದು ನಮ್ಮ ಹತ್ರ ಬಿಟ್ಟು ಎಕ್ಸ್ಚೇಂಜ್ ಬೇರೆ ಗಾಡಿ ಎತ್ಕೊಂಡು ಹೋಗ್ಬೋದು ನೀವು. ಈ ಗಾಡಿ ಮಾರ್ಕೆಟ್ ಬೆಲೆ ನಿಮ್ಗೆ 2,20,000 ಇದೆ ಸರ್.
ನೀವು ಕೊಡ್ತಾ ಇರೋದು?
2,20,000 ರೂಪಾಯಿ ಗಾಡಿನ ಬರೇ 1,65,000 ಚಾಲೆಂಜಿಂಗ್ ಪ್ರೈಸ್ ಕೊಡ್ತಾ ಇದೀನಿ ಸರ್.
ಎಷ್ಟು ಹೇಳಿ? ಬರೀ 2,45,000 ರೂಪಾಯಿಗೆ new shape Alto 800 sir.
Sir, ನಿಮ್ಗೆ ಲೋನ್ ಬೇಕಾ? ಬನ್ನಿ ನನ್ನ ಹತ್ರ, ಜಸ್ಟ್ 20,000 ತಗೊಂಬನ್ನಿ ಡೌನ್ ಪೇಮೆಂಟ್, ನಿಮ್ಗೆ ಲೋನ್ ಮಾಡಿಸ್ಕೊಡ್ತೀನಿ. ಕರ್ನಾಟಕ ಯಾವ ಮೂಲೆಯಲ್ಲಾದ್ರೂ.
ಅಬ್ಬಬ್ಬ ಲಾಟ್ರಿ ಪ್ರೈಸ್ ಮಾಡ್ಕೊಡ್ತೀನಿ ಸರ್.
ಅಬ್ಬಬ್ಬ ಲಾಟ್ರಿನಾ?
ಅಬ್ಬಬ್ಬ ಲಾಟ್ರಿ ಕಂಗ್ರ್ಯಾಚುಲೇಷನ್ ಬ್ರದರ್ ಅಂತ ಹೇಳ್ಬಿಡ್ಬೇಕು.
ಹಾ,
2010 ಮಾಡಲ್ ವೆಹಿಕಲ್ನ ಇವತ್ತು ಮಾರ್ಕೆಟಲ್ಲಿ 1,80,000 1.90ಕ್ಕೆ ಮಾರ್ತವ್ರಲ್ವಾ?
ನೀವು ಅದಕ್ಕಿಂತ ಕಡಿಮೆ ಕೊಡ್ತೀರಾ?
ನಾನು ನಿಮಗೆ ಬರೇ 1,60,000ಕ್ಕೆ 2010 ಮಾಡಲ್ ಗಾಡಿ ಕೊಡ್ತಿದ್ದೀನಿ ನಿಜ ಸರ್. 1,95,000ಕ್ಕೆ ಅಬ್ಬಬ್ಬ ಲಾಟ್ರಿ ಕಂಗ್ರ್ಯಾಚುಲೇಷನ್ ಬ್ರದರ್ ಪ್ರೈಸ್ ಕೊಡ್ತಾ ಇದೀನಿ. ಅಬ್ಬಬ್ಬ ಅನ್ನೋದೇ ಹೇಳಿದ್ದೀನಿ ಸರ್. ಒಳ್ಳೆ ಹೊಸ ಟೈರ್ ಹಾಕ್ಸಿ ಯಾರು ಕೊಡ್ತಾರೆ ನಿಮಗೆ? ಟೈರ್ಗೆ 15,000 ಖರ್ಚು ಮಾಡಿದ್ದೀನಿ ಸರ್.
ನಾಲ್ಕು ಟೈರ್ಗೆ
ನಾಲ್ಕು ಹೊಸ ಟೈರ್ ಹಾಕ್ಸಿದ್ದೀನಿ, ವಿತ್ ನಿಮಗೆ ಬಿಲ್ ಕೊಡ್ತೀನಿ. ಒಂಥರ ಅಬ್ಬಬ್ಬ ಲಾಟ್ರಿ ಅನ್ನೋ ಪ್ರೈಸ್ ಸರ್ ಇದು.
2,50,000ಕ್ಕೆ SX4.
SX4 S Maruti ZXi ಗಾಡಿ ಇದು ಸರ್.
ಇದು ಸೇಮಾ? ಹಾ, ಓಕೆ, ಹೇಳಿ ಸರ್ ಇನ್ನೊಂದು offer.
Sir 2016 ಮಾಡಲು ಮಾರುತಿ ಸೆಲೆರಿಯೋ ZXi ಕಾರ್ಗೆ ಟ್ರೈನ್ ಹತ್ಕೊಂಡು ಗಾಡಿ ಓಡ್ ಬಂದ್ಬಿಡಿ ಇಲ್ಲಿಗೆ ಇಮಿಡಿಯೇಟ್ ನಂಗೆ ಗಾಡಿ ತಗೋಬೇಕು ಅಂತ ಬರೇ 4,35,000 ಗಾಡಿ ಕೊಡ್ತೀನಿ.
ಹಾ ಹಾ, ಲಾಟ್ರಿ ಆಗ್ಬಿಡ್ಬೇಕು ಸರ್.
ಅಬ್ಬಬ್ಬ ಲಾಟ್ರಿ ಆಫರ್ ಪ್ರೈಸ್ ನಿಮ್ಗಿದು 30,000 ಹೇಳ್ತಾ ಇದ್ದೀನಿ
ಹಾ, ಫೈನಲ್ ಅಂದ್ರೆ ಸರ್ ಧಮಾಕ ಆಗ್ಬಿಡ್ಬೇಕು ಸರ್.
ಸರ್. ಧಮಾಕ ಪ್ರೈಸ್ ನಿಮಗೆ.
ನಮಸ್ಕಾರ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾನು ಬೆಂಗಳೂರಿಂದ ನಮ್ಮ ನೆಲಮಂಗ್ಲಕ್ಕೆ ಬಂದಿದ್ದೀನಿ. ನೆಲಮಂಗ್ಲನಲ್ಲಿ ಎಲ್ಲಪ್ಪ ಅಂದ್ರೆ ನೆಲಮಂಗ್ಲನಲ್ಲಿ ನಮ್ಮ ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ಬಂದಿದ್ದೀನಿ. ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ನಲ್ಲಿ ಇಯರ್ ಎಂಡ್ ಸೇಲ್ ಅಂತ ಹಬ್ಬ ಮಾಡ್ತಿದ್ದಾರೆ. ಪ್ರೈಸಿಂಗ್ ಎಲ್ಲ ನೋಡಿ ನೀವು ಕೂಡ ಖುಷಿಯಾಗಿರ್ತೀರಾ. ಅಂಡ್ ಈ ಸಲ ಇನ್ನೊಂದು ಹೊಸ ಪಾಲಿಸಿ ತಂದವ್ರೆ, ಯಾವ್ದಾದ್ರು ಕಾರ್ ತಗೊಳ್ಳಿ, ಅದ್ 7 ದಿನ ಓಡಿಸಿ, ಓಡಿಸಿದ್ಮೇಲೆ ನಿಮ್ಗೆ ಇಷ್ಟ ಆಗಿಲ್ಲ, ಅನ್ಕಂಫರ್ಟಬಲ್ ಏನಾದ್ರು ಫೀಲ್ ಆದ್ರೆ ಬೈ ಬ್ಯಾಕು ಮಾಡ್ತೀನಿ ಅಂತ ಹೇಳೋರೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.